ಧಾರವಾಡ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪೌರಕಾರ್ಮಿಕ ಮತ್ತು ನೌಕರರ ಸಂಘದಿಂದ ನೇರ ವೇತನ ಪೌರ ಕಾರ್ಮಿಕಳಾದ ಶ್ರೀಮತಿ ಮಂಜುಳಾ ಜಂಗಪ್ಪ ಕಬ್ಬಿನವರ ಮೃತ ಶವದೊಂದಿಗೆ ಪಾಲಿಕೆ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹೋರಾಟದ ಪರಿಣಾಮವಾಗಿ ಮೃತ ಪೌರ ಕಾರ್ಮಿಕಳ ಮಗಳು ಸುಮಾ ಜಂಗಪ್ಪ ಕಬ್ಬಿನವರಿಗೆ ಪಾಲಿಕೆ ಆಯುಕ್ತರು 10 ಲಕ್ಷ ರೂಪಾಯಿ ಪರಿಹಾರ ಚೆಕ್ ಅನ್ನು ನೀಡಿದರು. ಮೃತ ಪೌರ ಕಾರ್ಮಿಕರ ಮಗಳು ಸುಮಾ ಕಬ್ಬಿನವರಿಗೆ ನೇರ ನೇಮಕಾತಿ ಆದೇಶ ಪತ್ರವನ್ನು ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ನೀಡಲಾಗುವುದು ಅಂತ ಲಿಖಿತವಾಗಿ ತಿಳಿಸಿದರು. ಅಲ್ಲದೆ 10 ದಿನಗಳಲ್ಲಿ 127 ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನೀಡಲಾಗುವುದು ಅಂತ ಪಾಲಿಕೆ ಆಯುಕ್ತರು ಲಿಖಿತ ಭರವಸೆಯನ್ನು ನೀಡಿದರು. ಮೃತ ಪೌರ ಕಾರ್ಮಿಕಳ ಅವಲಂಬಿತರಿಗೆ ನ್ಯಾಯವನ್ನು ದೊರಕಿಸಿಕೊಡಲು ಹೋರಾಟ ನಡೆಸಿ ಸಹಕರಿಸಿದ ಎಲ್ಲ ಪೌರ ಕಾರ್ಮಿಕರಿಗೆ ಜೈ ಭೀಮ್ ವಂದನೆಗಳನ್ನು ಡಾಕ್ಟರ್ ವಿಜಯ್ ಗುಂಟ್ರಾಳ್ ಅವರು ತಿಳಿಸಿದರು.
ಪಾಲಿಕೆಯ ನಿರ್ಲಕ್ಷ್ಯಕ್ಕೆ ಬಲಿಯಾದ ಮಂಜುಳಾ ಕಬ್ಬಿನವರಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಪಾಲಿಕೆ ನಿರ್ಲಕ್ಷ್ಯಕ್ಕೆ ಸಾವಿಗೀಡಾದ ಮಂಜುಳಾ ಕಬ್ಬಿನವರಿಗೆ ನ್ಯಾಯ ಸಿಗಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರ ನೀಡಲೇಬೇಕು. ಮಂಜುಳಾ ಕಬ್ಬಿನವರ ಮಗಳಿಗೆ ನೇಮಕಾತಿ ಆದೇಶ ಪತ್ರ ನೀಡಲೇಬೇಕು. ಬೇಕೇ ಬೇಕು. ರಾಜಕೀಯ ಒತ್ತಡಕ್ಕೆ ಮಣಿದಿರುವ ಪಾಲಿಕೆ ಆಯುಕ್ತರಿಗೆ. ಪಾಲಿಕೆ ಆಯುಕ್ತರ ದಿವ್ಯ ನಿರ್ಲಕ್ಷ್ಯಕ್ಕೆ, ಪಾಲಿಕೆ ಆಯುಕ್ತರ ದಲಿತ ವಿರೋಧಿ ನೀತಿಗೆ, ಪಾಲಿಕೆ ಆಯುಕ್ತರ ದಲಿತ ವಿರೋಧಿ ನೀತಿಗೆ, ಪೌರ ಕಾರ್ಮಿಕರನ್ನು ಬಲಿ ಪಡೆಯುತ್ತಿರುವ ಪಾಲಿಕೆಗೆ, ಪೌರ ನೇಮಕಾತಿ ಆದೇಶ ನೀಡಲು ವಿಫಲವಾಗಿರುವ ಆಯುಕ್ತರಿಗೆ.
ಅದು ಒರಿಜಿನಲ್ ಹಾಕಿಲ್ಲ ಅಂದ್ರೆ ಅದ್ರ ಐತಲ್ಲ, ಹೊಡೆದಿಲ್ಲ.
ಇದ್ರಾಗ ಹಾಕಿಲ್ಲ.
ಇಲ್ಲಿ ಹಿಡ್ಕೊಂಡಂತ.
ಸರಿ ಸರಿಯೋ.
ಬರ್ರಿ ಬರ್ರಿ ಗುರು ಅಂಕಲ್, ಬರ್ರಿ ಸ್ವಲ್ಪ ಸರಿ.
ಅಣ್ಣ, ಸ್ವಲ್ಪ.